ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಕೈಲಾಶ್ ಸತ್ಯಾರ್ಥಿ ಚಿಲ್ಡ್ರನ್ಸ್ ಫೌಂಡೇಶನ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಹಾಗೂ ಸಾಂತ್ವನ ಮಹಿಳಾ ಸಹಾಯವಾಣಿ ಕೇಂದ್ರ ಇವರುಗಳ ಸಹಯೋಗದಲ್ಲಿ ಅಂತರಾಷ್ಟ್ರೀಯ ಸಾಮಾಜಿಕ ನ್ಯಾಯ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ಪಟ್ಟಣದ ಜಿಟಿಟಿಸಿ ಕಾಲೇಜಿನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಧೀಶರಾದ ಬಸವರಾಜ ತಳವಾರ ಅವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಟಿಟಿಸಿ ಪ್ರಾಂಶುಪಾಲರಾದ ಅನಿಲ್ ಕುಮಾರ್ ಅವರು ವಹಿಸಿದ್ದರು.
ಇದ್ರ ಬಗ್ಗೆ ಏನ್ ತಿಳ್ಕೊಂಡಿದ್ದೀರಿ ನೀವು? What is ನಿಮ್ಮ ಸೋಷಿಯಲ್ ಜಸ್ಟಿಸ್ ಅಂದ್ರೆ ಏನು? ಆ ಅಷ್ಟೇ. ಅದಕ್ಕೆ ಯಾವತ್ತು ಸ್ಲೋಗನ್ ಹೇಳ್ಕೊಂಡ್ಬಿಡ್ತೀವಿ ನಾವು, ಏಳು ಎದ್ದೇಳು ಅಂತ ಹೇಳ್ತಾ ಇರ್ತೀವಿ, ಹೇಳೋದಾಗಲ್ಲ. ಈಗ ಅದೇ ಆಗ್ತದೆ, ಸಾಮಾಜಿಕ ನ್ಯಾಯ ಅಂದ್ರೆ ಸಾಮಾಜಿಕ ನ್ಯಾಯ ಅಷ್ಟೇ ಅಲ್ವಾ? ಫಸ್ಟ್ ನಾವು ಸಾಮಾಜಿಕ ನ್ಯಾಯ ಅನ್ನೋದಕ್ಕಿಂತ ಮುಂಚೆವಾಗಿ ನಮಗೆ ವಿಶ್ವದಲ್ಲಿ ಈ ಸಾಮಾಜಿಕ ನ್ಯಾಯನ ಯಾಕೆ ತಗೊಂಡ್ಬಂದ್ರು ಅನ್ನೋ ಉದ್ದೇಶ ಬೇಕು. ನಾವು ಅಲ್ಲಿ ನೋಡಿದಂತೆ ವಿಶ್ವಸಂಸ್ಥೆ ಇದೆ, ಅಲ್ಲಿ ಒಂದು ಕಾರ್ಮಿಕ ನ್ಯಾಯಾಲಯ ಕೂಡ ಇದೆ ಮತ್ತು ಕಾರ್ಮಿಕ ನ್ಯಾಯದ ಒಂದು ಒಂದು ಆರ್ಗನೈಸೇಷನ್ I L O ಅಂತಿದೆ. ಆ I L O ತನ್ನ ಎಲ್ಲಾ ಮೀಟಿಂಗ್ಗಳನ್ನು ಕೂಡ ಘೋಷಣೆ ಮಾಡೋದಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಒಂದು ಘೋಷಣೆ ಮಾಡ್ತೀವಿ. ಏನಂತ, ನಾವೆಲ್ಲ ಸಾಮಾಜಿಕವಾಗಿ ಹಿಂದೆ ಇದ್ದೀವಿ ಅಂದ್ರೆ ಈಗ ಹೆಚ್ಚಿಗೆ ನೀವು ನೀವಿಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ಲ, ತರಬೇತಿ ತಗೋತೀರಲ್ಲ, ನಿಮಗೆ ಹೆಚ್ಚಿಗೆ ಬೇಕಾದ್ದು ಸಾಮಾಜಿಕ ನ್ಯಾಯ. ಯಾಕಂದ್ರೆ ನಿಮ್ಮನ್ನಂತ ವರ್ಗಗಳನ್ನು ನೋಡಿ ಆ ದುಡಿಯುವ ವರ್ಗ ಇದೆಯಲ್ಲ, ದುಡಿಯುವ ವರ್ಗಕ್ಕೆ ಸಾಮಾಜಿಕ ನ್ಯಾಯ ಸಿಗ್ತಾ ಇದೆಯಾ ಅಂತ ಅದನ್ನ ರೆಕಗ್ನೈಸ್ ಮಾಡಬೇಕು, ಅದನ್ನ ಎಲ್ಲಾ ಕಡೆ ಪ್ರಚಾರ ಮಾಡಬೇಕು ಮತ್ತು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಉದ್ದೇಶದಿಂದ ಜೂನ್ ಹತ್ತು ಎರಡ್ ಸಾವಿರದ ಎಂಟರಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ನಾವು ಪ್ರತಿ ವರ್ಷ ಇದನ್ನ ಸಾಮಾಜಿಕ ನ್ಯಾಯ ದಿನ ಅಂತ ಈ ದಿನ ಘೋಷಣೆ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡು ನಮ್ಗೆ ಅಂತಾರಾಷ್ಟ್ರೀಯವಾಗಿ ನಾವು ವಿಶ್ವದಲ್ಲಿ ನೋಡ್ತಾ ಇದೀವಿ, ಸಾಮಾಜಿಕ ನ್ಯಾಯ ಅಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಬಂತು, ಅದಕ್ಕೆ ಮುಂಚೆ ಇರ್ಲಿಲ್ವಾ? ಇರ್ಲಿಲ್ವಾ? ನೀವ್ ಹೇಳ್ಬೇಕೀಗ, ಇರ್ಲಿಲ್ವಾ ನಮ್ಗೆ ಮುಂಚೆ ಸಾಮಾಜಿಕ ನ್ಯಾಯ ಇರ್ಲಿಲ್ವಾ? ಎರಡ್ ಸಾವಿರದ ಎಂಟರಲ್ಲಿ ಯಾಕೆ ಬಂತು? ಇದಕ್ಕೆ ಬ್ಯಾಕ್ ಗ್ರೌಂಡ್ ನಾವು ಬೇರೆ ದೇಶ ನೋಡೋಕ್ಕಿಂತ ಹೆಚ್ಚಾಗಿ ನಮ್ಮ ದೇಶನ ನಾವು ನೋಡ್ಕೊಳ್ಳೋಣ. ನಮ್ಮ ದೇಶದ ಸಂವಿಧಾನ ಬಂದು ಎಷ್ಟು ವರ್ಷ ಆಯ್ತು? ಯಾವಾಗ ಬಂತು ಸಂವಿಧಾನ ಜಾರಿ ಬಂದಿದೆ? ಯಾವಾಗ? ನೀವೇ ಹೇಳಿ ಉತ್ತರ ಹೇಳ್ಬೇಕೀಗ. ನಾನು ಸುಮ್ಮನೆ ನಿಂತ್ಕೋತೀನಿ, ಲೇಟ್ ಆದಷ್ಟು ನಿಮಗೆ ಪ್ರಾಬ್ಲಮ್. ಅಲ್ಲಿ ಹಿಂದ್ಗಡೆ ನಿದ್ದೆ ಮಾಡೋದು ಬೇಡ, ಹಿಂದ್ಗಡೆ ನಿದ್ದೆ ಮಾಡೋದು ಬೇಡ. ಆ ನಮ್ಮ ಸಂವಿಧಾನ ಯಾವಾಗ ಬಂತು? ನೀವೆಲ್ಲ ವಿದ್ಯಾರ್ಥಿಗಳಲ್ಲ, ವಿದ್ಯಾರ್ಥಿಗಳು ಯಾವಾಗಲೂ ಒಂದು ಕೈ ಇಟ್ಕೋಬೇಕು, ಸಂವಿಧಾನ ಯಾವಾಗಲೂ ಒಂದು ಇಟ್ಕೋಬೇಕು ಮನೆಯಲ್ಲಿ. ನಮ್ಮ ಸಂವಿಧಾನ ಅಷ್ಟು ಶ್ರೇಷ್ಠವಾದ್ದು. ನಮ್ಮ ಸಂವಿಧಾನ ಬರೆದು ಯಾವ ಬರೆದು ಸಂವಿಧಾನ ಬರೆದ್ರು ನಮ್ಗೆ ಯಾಕದು ಈ ತರ ಪರಿಸ್ಥಿತಿ ಆಗ್ಬಿಡುತ್ತೆ. ನಿಮಗೆ ಏನು ರೈಟ್ಸ್ ಬೇಕು ಅವಾಗ ಮಾತ್ರ ಸಂವಿಧಾನ, ನಿಮ್ಮ ಕರ್ತವ್ಯ ಮಾಡಬೇಕು ಸಂವಿಧಾನ ಇಲ್ವೇ ಇಲ್ಲ. ಈಗ ಹೇಳ್ತಾರೆ ನೋಡಿ, ಯಾವಾಗ ಬಂತು ಸಂವಿಧಾನ?
Nineteen forty nine.
ಹ್ಮ್ ಅಡಾಪ್ಟ್ ಮಾಡ್ಕೊಂಡಿದ್ದು ಜಾರಿ ಬಂದಿದೆ ಯಾವಾಗ? ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು. ನಮ್ದು ಪ್ರಿಯಾಂಬಲ್ ಏನು? ಪ್ರಿಯಾಂಬಲ್ ಗೊತ್ತಲ್ಲ? ಗೊತ್ತಾ ಪ್ರಿಯಾಂಬಲ್? ಸಂವಿಧಾನದ ಪ್ರಿಯಾಂಬಲ್ ಇದೆ. ಭಾರತೀಯ ಪ್ರಜೆಗಳಾದ ನಾವು ಮುಂದಕ್ಕೆ ಸಾಮಾಜಿಕ, ಆರ್ಥಿಕ ನ್ಯಾಯ ಮತ್ತು ರಾಜಕೀಯವಾಗಿ ಅಲ್ಲ. ನಮ್ಮ ಸ್ಲೋಗನ್ ಹೇಗಿದೆ? ನೈನ್ಟೀನ್ ಫಿಫ್ಟಿ ಮೇಲೆ ಇದೆ. ಸಾಮಾಜಿಕ ನ್ಯಾಯ ನಮ್ದು ಆಗಲೇ ಇತ್ತು.